ಯಾವಾಗ ಒಂದು ವ್ಯಕ್ತಿ ಬಹಳ ಎತ್ತರಕ್ಕೆ ಬೆಳೀತಾರೋ ವಿರೋಧಿಗಳ ಸಂಖ್ಯೆನೂ ಕೂಡ ಹಂಗೆ ಇದೆ. ಈ ಕಾಂಗ್ರೆಸ್ ಅವರು ದಿನ ಕಾಲೆಳೆಯುವಂತ ಸಂಸ್ಕೃತಿಯನ್ನ ಮಾಡ್ತಾ ಇದ್ದಾರೆ. ಯಾವ ಭಾರತವನ್ನ ಎರಡು ಭಾಗ ಮಾಡಿದಂತ ಕಾಂಗ್ರೆಸ್ ಮತ್ತೊಮ್ಮೆ ತಲೆ ಎತ್ತಿದೆ. ಕೋಮು ದಳ್ಳೂರಿಯನ್ನ ಮಾಡುವಂತ ಪ್ರಯತ್ನವನ್ನ ಈಗಾಗಲೇ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಮಂಡ್ಯದ ಶಾಂತಿ ನಾಡಲ್ಲಿ ಗಣೇಶ ಹಬ್ಬದಲ್ಲಿ ಕೂಡ ದಾಂಧಲೆಗಳನ್ನ, ಪೆಟ್ರೋಲ್ ಬಾಂಬ್ಗಳನ್ನ, ಲಾಂಗ್ ಮಚ್ಚುಗಳನ್ನ ಇವೆಲ್ಲವನ್ನ ನೋಡಿದಿರಿ. ಮೊನ್ನೆ ಮಂಗಳೂರಲ್ಲಾದಂತ ಗಲಾಟೆ, ಪ್ಯಾಲೆಸ್ಟೈನ್, ಚಿಕ್ಕಮಗಳೂರಲ್ಲಿ ಪ್ಯಾಲೆಸ್ಟೈನ್ ಧ್ವಜವನ್ನ ಇಟ್ಕೊಂಡು ಹೋಗಿರುವಂತದ್ದು. ಮತ್ತೆ ರಾಹುಲ್ ಗಾಂಧಿ ಅವರು ಇಲ್ಲೇನು ಮಾತಾಡಕ್ಕಾಗಲ್ಲ ಅಂತ ಹೇಳಿ ವಿದೇಶದಲ್ಲಿ ಹೋಗಿ ಸಂವಿಧಾನದ ರಿಸರ್ವೇಶನ್ ಏನಿದೆ, ಅಂದ್ರೆ SC STಗಳಿಗೆ ಏನ್ ರಿಸರ್ವೇಶನ್ ಇದೆ ಅದನ್ನ ತೆಗೆದಾಕ್ತೀನಿ ಅನ್ನೋ ಮಾತನ್ನ ಹೇಳಿರ್ತಕ್ಕಂಥದ್ದು. ಮತ್ತೆ ಭಾರತವನ್ನ ವಿದೇಶದಲ್ಲಿ ಹೋಗಿ ತೆಗಳುವಂಥದ್ದು, ಭಾರತವನ್ನ ಯಾರು ವಿರೋಧ ಮಾಡ್ತಾರೆ, ಸತತವಾಗಿ ಪಾಕಿಸ್ತಾನಕ್ಕೆ ಬೆಂಬಲ ಮಾಡ್ತಾರೆ ಅಂತವ್ರ ಜೊತೆ ಟೀ ಪಾರ್ಟಿ ಮಾಡುವಂಥದ್ದು, ಇದೆಲ್ಲನೂ ಕೂಡ ಕಾಂಗ್ರೆಸ್ ಅವರ ಒರಿಜಿನಲ್ ಫೇಸ್, ದೇಶವನ್ನ ಇಬ್ಬಾಗ ಮಾಡುವಂತ ಒರಿಜಿನಲ್ ಫೇಸ್ ಏನಿದೆ ಅದನ್ನ ಇವತ್ತು ವ್ಯಕ್ತ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಇದರ ಮಧ್ಯೆ ಆಶಾಕಿರಣವಾಗಿ ನಿಂತಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರು. ಅವರಿಗೆ ಮತ್ತಷ್ಟು ಆಯುಷು ಆರೋಗ್ಯ ಎಲ್ಲ ಭಗವಂತ ನೀಡಿ ಮತ್ತೊಮ್ಮೆ ಮಗದೊಮ್ಮೆ ಈ ದೇಶದ ಪ್ರಧಾನಿಯಾಗಿ ದೇಶವನ್ನ ಮುನ್ನಡೆಸಲಿ ಅನ್ನೋ ಶುಭ ಹಾರೈಕೆಯನ್ನ ಕರ್ನಾಟಕ ಬಿಜೆಪಿ, ಕರ್ನಾಟಕದ 7 ಕೋಟಿ ಕನ್ನಡಿಗರು ಅವರಿಗೆ ಶುಭಾಶಯವನ್ನ ಈ ಮೂಲಕ ತಿಳಿಸ್ತಾ ಇದ್ದಾರೆ.